CSK always.
ಯಾಕೆ?
ಅವ್ರ ತಿಕ ಉರ್ಸೋದಲ್ಲೇ ಒಂಥರ, ಮ್ಯಾಚ್ ಸೋತ್ರು ತಿಕ ಉರ್ಸ್ತೀವಿ, ಮ್ಯಾಚ್ ಗೆದ್ರು ತಿಕ ಉರ್ಸ್ತೀವಿ.
ಈ ಸತಿ ಸ್ಟ್ರಾಂಗ್ ಅಂದ್ರೆ ನಾವೇ, ಬೇರೆ ಯಾರು ಇಲ್ಲ, ಪಕ್ಕ ನಾವೇ.
100% ಗೆಲ್ಲುತ್ತೆ, ಕಪ್ ಗೆಲ್ಲುತ್ತೆ. ಈ ಸಲ ಕಪ್ ನಮ್ದೇ.
18 ಸೀಸನ್ನು, 18ನೇ ಸೀಸನಲ್ಲಾದರೂ ಕಪ್ ಹೊಡಿಬೇಕು ಅಂತ ತುಂಬ ಆತೃತಿಯಿಂದ ಇದ್ದೀವಿ.
ಈ ಸಲ ಕಪ್ಪು ಲಾಲಿಪಾಪು.
ನಾಳೆ GT ಮತ್ತೆ RCB match ನಡೀತಾ ಇದೆ, ಹೋಮ್ ಟೌನ್ ಅಲ್ಲಿ ನಡೀತಾ ಇದೆ. ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ?
ಚೆನ್ನಾಗಿ ಆಡ್ತಾರೆ. ಎರಡು ಮ್ಯಾಚ್ ಗೆದ್ದಿದ್ದಾರೆ ಆಲ್ರೆಡಿ. ನೆಕ್ಸ್ಟ್ ಮೂರು ಗೆಲ್ತಾರೆ. ಇಲ್ಲೇ ಪಕ್ಕದಲ್ಲೇ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೇ ನಡೀತಾ ಇರೋದು, ನಮ್ದು ಹೋಮ್ ಟೌನು. ಗೆಲ್ತಾರೆ ಈ ಸಲ, ಹೊಡಿತಾರೆ. ಚೆನ್ನಾಗಿದೆ ಟೀಮು. ಫಿಲ್ ಸಾಲ್ಟು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ರಜತ್ ಪಾಟಿದಾರ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಭುವಿ ಬೇರೆ ಸೇರ್ಕೊಂಡಿದ್ದಾರೆ, ಹೊಡಿತಾರೆ.
ಈ ವರ್ಷ ಮ್ಯಾನೇಜ್ಮೆಂಟ್ ಹೆಂಗ್ ಸರಿ ಇದೆ ಅಂತ ಅನ್ಸುತ್ತಾ?
ಮ್ಯಾನೇಜ್ಮೆಂಟ್ ಸರಿ ಇದೆ ಅಂದ್ರೆ ಒಳ್ಳೆ ಪ್ಲೇಯರ್ಗಳನ್ನ ಇನ್ನೂ ತೊಗೊಂಬೋದಿತ್ತು. KL Rahul ಆ ಥರದವ್ರನ್ನೆಲ್ಲ ತೊಗೊಂಬೋದಿತ್ತು.
ಈಗ ಬೇರೆ ಟೀಮ್ ಅವ್ರ ಮ್ಯಾಚ್ ಎಲ್ಲ ನೋಡ್ತಾ ಇರ್ತೀರಾ, ಅಟ್ಲೀಸ್ಟ್ ಹೈಲೈಟ್ಸ್ ಎಲ್ಲ ನೋಡ್ತಾ ಇರ್ತೀರಾ. ಇವ್ರು ಇದ್ದಿದ್ರೆ ನಮ್ಮ RCB ಚೆನ್ನಾಗಿರ್ತಿತ್ತು, ಇನ್ನೊಂದು ಗ್ರಿಪ್ ಸಿಕ್ತಿತ್ತು ಅಂತ ಅನ್ಸಿದ್ ಯಾರನ್ನ ನೋಡಿದಾಗ?
ಅದೇ ಚಾಲ್ನ ಬಿಟ್ಟಿದ್ದಾರೆ, ಸಿರಾಜ್ನ ಬಿಟ್ಟಿದ್ದಾರೆ. Will Jacks ಹೋದ್ ಮ್ಯಾಚ್ ಚೆನ್ನಾಗಿ ಆಡ್ಸಿದ್ರು ಹೋದ್ ಸೀಸನಲ್ಲಿ, ಅವನು ಬಿಟ್ಟಿದ್ದಾರೆ.
ಎರಡ್ ಮ್ಯಾಚ್ ನೋಡಿದ್ಮೇಲೆ ಈ ವರ್ಷ ಕಪ್ ನಮ್ಗೆ ಅಂತ ಅನ್ಸುತ್ತಾ?
ಅದು ಎರಡು ಮ್ಯಾಚ್ ಸೋತಿದ್ರು ಅನ್ಸೋದು, ಗೆದ್ದಿದ್ದಾರೆ ಆದ್ರೂ ಅನ್ಸುತ್ತೆ ಕಪ್ ನಮ್ದೇ ಈ ಸಲ ಪಕ್ಕ.
ಯಾರ ಮೇಲೆ ತುಂಬಾ ಹೋಪ್ ಇದೆ?
ರಜತ್ ಪಾಟಿದಾರು ಮತ್ತೆ ಫಿಲ್ ಸಾಲ್ಟ್ ಚೆನ್ನಾಗಿ ಆಡ್ತಾರೆ ಈ ಸೀಸನ್ ಅನ್ಸುತ್ತೆ. Virat Kohli normal.
RCB ಎದುರುಗಡೆ ಯಾವ ಟೀಮ್ ಇದ್ರೆ ನಿಮಗೆ ಫುಲ್ ಜೋಶ್ ಇರುತ್ತೆ?
CSK always.
ಯಾಕೆ?
ಅವ್ರ ತಿಕ ಉರ್ಸೋದಲ್ಲೇ ಒಂಥರ, ಮ್ಯಾಚ್ ಸೋತ್ರು ತಿಕ ಉರ್ಸ್ತೀವಿ, ಮ್ಯಾಚ್ ಗೆದ್ರು ತಿಕ ಉರ್ಸ್ತೀವಿ. ಉರ್ಸೋದಂತೂ ಪಕ್ಕ. ಈ ವರ್ಷ ಕಪ್ ನಮ್ದೇ.
ಯಾರು ನಿಮ್ favourite team?
Virat Kohli, RCB madam, favourite team.
ನಾಳೆ ಹೋಮ್ ಟೌನ್ ಅಲ್ಲಿ GT ಮತ್ತೆ RCB match, ಎಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀರಾ?
ಮೇಡಮ್, ಎಕ್ಸೈಟ್ಮೆಂಟ್ ಅಂದ್ರೆ ಒಂದು 200ರಿಂದ 250 ರನ್ ಹೊಡಿಬೋದು. RCB ಗೆಲ್ಲುತ್ತೆ, ಗೆಲ್ಲೇಬೇಕು. ವಿರಾಟ್ ಕೊಹ್ಲಿ 100 ಅಬೋ ಹೊಡಿತಿದ್ದಾರೆ.
GT strong ಆಗಿದೆ ಅಂತ ಅನ್ಸುತ್ತೆ RCBಗಿಂತ?
ಇಲ್ಲ ಮೇಡಮ್, RCBನೇ ಸ್ಟ್ರಾಂಗ್ ಇದೆ ಮೇಡಮ್.
ಇಷ್ಟು ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ RCB team ಹೆಂಗಿದೆ?
ಫುಲ್ ಸ್ಟ್ರಾಂಗ್ ಇದೆ ಮೇಡಮ್. ಹೋದ ಎಲ್ಲ ವರ್ಷಕ್ಕಿಂತ ಈ ವರ್ಷ ಮಾತ್ರ ಸ್ಟ್ರಾಂಗ್ ಇದೆ. ಬಾಲಿಂಗ್, ಬ್ಯಾಟಿಂಗ್ ಎಲ್ಲ ಚೆನ್ನಾಗಿದೆ, ಸಖತ್ತಾಗಿದೆ, ಸಖತ್ತಾಗಿ ಆಡ್ತಾ ಇದ್ದಾರೆ. ಎಲ್ಲಕ್ಕಿಂತ ಈ ವರ್ಷ 2 ಸಲ ಗೆದ್ದಿದ್ದಾರೆ. ಮತ್ತೆ ಕಮ್ ಬ್ಯಾಕ್ ಮೂರನೇ ಸಲನೂ ಗೆದ್ದಿದ್ದಾರೆ. ಬಟ್ ಸಿರಾಜ್ ಒಂದು ಬಿಟ್ಟೋಗಿದ್ದು ಒಂದು ಬೇಜಾರು ಮಿಸ್. ಬಟ್ ಸಿರಾಜ್ ಒಳ್ಳೆ ಆಡ್ಲಿ, ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಬೇರೆ ಟೀಮ್ ಪ್ಲೇಯರ್ಸ್ ನ ನೋಡಿದಾಗ ಯಾರು ಇರ್ಬೇಕಿತ್ತು ಅಂತ ಅನ್ಸುತ್ತೆ?
Will Jacks ಇದ್ರೆ ಒಂದ್ ಸ್ವಲ್ಪ ಬೆಟರ್ ಇತ್ತು ಅನ್ಸುತ್ತೆ.
ಇಷ್ಟು ವರ್ಷ ನೀವು RCB management ಬೈಕೊಂಡಿರ್ತೀರಾ?
ಹಾ ಮೇಡಮ್, RCB ಮ್ಯಾನೇಜ್ಮೆಂಟ್ಗೆ ಪಕ್ಕ ಬೇಜಿದೆ ಮೇಡಮ್.
ಈ ಸಲ RCB management ನೋಡಿದಾಗ ಏನ್ ಅನ್ಸುತ್ತೆ?
ಈ ಸಲ ಸ್ವಲ್ಪ ಉತ್ತಮ ಮೇಡಮ್. ದಿನೇಶ್ ಕಾರ್ತಿಕ್ ಇದ್ದಾನೆ, ಎಲ್ಲ ಉತ್ತಮ ಮೇಡಮ್ ಈ ಸಲ.
ಇಷ್ಟು ವರ್ಷ ಎಲ್ಲ ದೇವರಿಗೆ ಫಸ್ಟ್ ಮ್ಯಾಚ್ ಇರ್ತಿತ್ತು,
ಈ ವರ್ಷ ಇಲ್ಲ, ಅಭಿಮಾನಿಗಳಿಗೆ
ಫಸ್ಟ್ ಮ್ಯಾಚ್ ಬಂದಿದೆ. ನೋಡಿದಾಗ ಕಪ್ ಗೆಲ್ಲುತ್ತೆ ಅಂತ
ಗೆಲ್ಲುತ್ತೆ ಮೇಡಮ್, 100% ಗೆಲ್ಲುತ್ತೆ, ಕಪ್ ಗೆಲ್ಲುತ್ತೆ. ಈ ಸಲ ಕಪ್ ನಮ್ದೇ. ಕಪ್ ಎತ್ತ ರಜತ್ ಪಾಟಿದಾರ್ ಕಪ್ ಎತ್ತಿ ವಿರಾಟ್ ಕೊಹ್ಲಿ ಕೈ ಕೊಟ್ಟೆ ಕೊಡ್ತಾನೆ ಮೇಡಮ್. ಈ ಸಲ ಕಪ್ ನಮ್ದೇ.
ಈ ಸಲ ಡೆಫಿನೆಟ್ ಆಗಿ ಕಪ್ಪು ನಾವೇ ಹೊಡೆಯೋದು ಅನ್ಕೊಂತೀರಿ. ಯಾಕಂದ್ರೆ ವಿರಾಟ್ ಕೊಹ್ಲಿ 18 ಇಯರ್ಸ್ ಆಯ್ತು, ಈ ಸತಿ 18th year ನಾವು ಹೊಡೆದೇ ಹೊಡಿತೀರಿ ಕನ್ಫರ್ಮ್.
ಓಕೆ, ಲಾಸ್ಟ್ ಎರಡು ಮ್ಯಾಚ್ ನೋಡಿದಾಗ ಹೆಂಗ ಅನಿಸ್ತು? ಟೀಮ್ ಮೇಲೆ ಎಷ್ಟು ಹೋಪ್ ಬಂದಿದೆ?
ನಮ್ಮ ರಜತ್ ಪಾಟೀದಾರ್ ಬಂದಿದ್ದಾರೆ, ನಮ್ಮ ಕನ್ನಡ ಅವರು. ಅವರಿಂದ ನಮ್ಗೆ ಒಳ್ಳೇದಾಗತ್ತೆ ಅನ್ಕೊಂತೀರಿ. ಈ ವರ್ಷ ರಜತ್ ಪಾಟೀದಾರು ಮತ್ತೆ ವಿರಾಟ್ ಕೊಹ್ಲಿ ಸೇರ್ಕೊಂಡು ಕಪ್ ಎತ್ಕೊಂಡು ಹೊಡೆದೇ ಹೊಡಿತಾರೆ. ಈ ಸಲ ಕಪ್ ನಮ್ದೇ, ಎತ್ಕೊಂಡ್ ಬರ್ತೀರಿ ಪಕ್ಕ.
ಪಕ್ಕ. ಓಕೆ, ನಾಳೆ ಹೋಮ್ ಟೌನ್ ಅಲ್ಲಿ ಮ್ಯಾಚ್ ನಡೀತಾ ಇದೆ ಬೆಂಗಳೂರಲ್ಲಿ. ಎಷ್ಟು ಎಕ್ಸೈಟ್ಮೆಂಟ್ ಆಗಿದೆ GT ವಿರುದ್ಧ?
ಅವ್ರು GT ಅವ್ರನ್ನ ಈಸಿಯಾಗಿ ಹೊಡಿಬೋದು, ಹೊಡಿಬೋದು, ಈಸಿಯಾಗಿ ಹೊಡಿಬೋದು.
ಈಸಿಯಾಗಿ ಹೊಡಿಬೋದು. ಯಾರು ಸ್ವಲ್ಪ ಸ್ಟ್ರಾಂಗ್ ಅಂತ?
ಈ ಸತಿ ಸ್ಟ್ರಾಂಗ್ ಅಂದ್ರೆ ನಾವೇ, ಬೇರೆ ಯಾರು ಇಲ್ಲ, ಪಕ್ಕ ನಾವೇ.
ಪಕ್ಕ RCB compare ಮಾಡಿದ್ರೆ
ಅಷ್ಟೊಂದು ಸ್ಟ್ರಾಂಗ್ ಆಗೇನಿಲ್ಲ. RCB combine ಮಾಡಿದ್ರೆ ಬೌಲಿಂಗು ಬ್ಯಾಟಿಂಗ್ ಎರಡೂ ಸರಿಯಾಗಿದೆ ಮ್ಯಾಚ್ ಈ ಸಲ. GT ಅವ್ರದ್ದು ಸ್ವಲ್ಪ ಬೌಲಿಂಗ್ ವೀಕ್ ಐತೆ.
RCBಲಿ ಯಾರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು?
ABD.
ABD. ಇವಾಗ ಆಡ್ತಾ ಇರೋಲ್ಲಿ ಬೇರೆ ಬೇರೆ ಟೀಮಲ್ಲಿ ಆಡ್ತಾ ಇರೋರಲ್ಲಿ
ಸಿರಾಜು ಮತ್ತು ಡೂಪ್ಲೆಸ್.
ಎಷ್ಟು ಮಿಸ್ ಮಾಡ್ಕೊಂತ ಇದ್ದೀರಾ?
ಜಾಸ್ತಿ ಮಿಸ್, ಡೂಪ್ಲೆಸಸ್ಸು ಸಿರಾಜ್ ಇಬ್ಬರು ಮಿಸ್ ಆಗ್ತಾರೆ.
ನಾಳೆ ಎಷ್ಟು ಟಾರ್ಗೆಟ್ ಕೊಡ್ಬೋದು ಅಂತ ಅನ್ಸುತ್ತೆ ಫಸ್ಟ್ ಏನಾದ್ರು ಬ್ಯಾಟಿಂಗ್ ಸಿಕ್ಕಿದ್ರೆ?
ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ RCB 230, 240.
Okay, actually ನಾವು ನಾರ್ಮಲಿ ಫಸ್ಟ್ ಮ್ಯಾಚು ದೇವ್ರಿಗೆ ಅಂತ ಹೇಳ್ತಿದ್ರು, ಬಟ್ ಲಾಸ್ಟ್ ಮ್ಯಾಚ್ ವಿನ್ ಆದ್ರು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ. ಎಷ್ಟು ಖುಷಿ ಆಯ್ತು
ಜಾಸ್ತಿ ಖುಷಿ ಆಯಿತು. ಬಟ್ ಈ ಸಲ ಕಪ್ ಹೊಡೆದ್ರೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಯಾಕಂದ್ರೆ 18 season, 18 jersey number 18, 18 season, 18ನೇ ಸೀಸನಲ್ಲಾದರೂ ಕಪ್ ಹೊಡಿಬೇಕು ಅಂತ ತುಂಬ ಆತೃತಿಯಿಂದ ಇದ್ದೀವಿ.
ಅನ್ಸುತ್ತಾ ಈಗ ಎರಡು ಮ್ಯಾಚ್ ನೋಡಿದ್ಮೇಲೆ? ಓಕೆ, ಎರಡು match support you?
I'm supporting RCB
Why?
because of the Kohli <laughs> and also I'm a huge fan since 2013. I'm supporting the team since Gayle was part of it from 2011 the final, and I am supporting RCB. That's why I'm Virat Kohli, of course.
Favourite player?
<laughs> The way he plays, the swag he has, and also I like him personally. I come from Haryana and he also from Delhi. I relate him to with him well as a player, and it's the aggressive side of him as well. That's the thing that I like about him. That's why I always a Virat Kohli fan.
ಹ್ಞೂ, ಇದೆ, ಆಡ್ತಾರೆ. ಇವಾಗ ಲಾಸ್ಟ್ ಮ್ಯಾಚ್ ವಿನ್ ಆದ್ರಲ್ವಾ?
ಈ ವರ್ಷ ಎರಡು ಬ್ಯಾಲೆನ್ಸಿಂಗ್ ಆಗಿದೆ. ಎರಡು ಮ್ಯಾಚ್ ನೋಡಿದ್ಮೇಲೆ ಕಪ್ ವಿನ್ ಆಗುತ್ತೆ ಅಂತ ಅನ್ಸುತ್ತಾ RCB?
ನೋಡಿ, ಇವಾಗ ವುಮೆನ್ಸ್ ಕ್ರಿಕೆಟ್ ಆಯ್ತಲ್ವಾ, ಅದ್ರಲ್ಲಿ RCB win ಆಗಿದೆ. ಸೊ ಮೇ ಬಿ ಇದ್ರಲ್ಲಿ ವಿನ್ ಆಗ್ಬೋದು, ಚಾನ್ಸಸ್ ಇದೆ.
ಚಾನ್ಸಸ್ ಇದೆ.
ಕ್ರಾಸ್.
ಈ CSK.
Favourite team? Why?
By Dhoni.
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 Okay, but last two match not win.
We are not in form. Next day we hope the match will won by CSK.
Okay, what you say RCB fans?
ಈ ಸಲ ಕಪ್ಪು ಲಾಲಿಪಾಪು.
RCBಗೆ ಸಪೋರ್ಟ್ ಮಾಡೋದು.
ಲಾಸ್ಟ್ ಎರಡು ಮ್ಯಾಚ್ ವಿನ್ ಆಗಿದ್ದಾರೆ, ಮೂರನೇ ಮ್ಯಾಚ್.
ಹ್ಯಾಟ್ರಿಕ್ ವಿನ್ ಆಗ್ತಾರೆ.
ಓಕೆ, ಹೆಂಗಿದೆ ಈ ಸಲ ಮ್ಯಾನೇಜ್ಮೆಂಟ್ ಹೆಂಗಿದೆ? ಇಷ್ಟು ವರ್ಷ ಅಭಿಮಾನಿಗಳೆಲ್ಲರೂ ಬೈಕೊಂತ ಇದ್ರು ಮ್ಯಾನೇಜ್ಮೆಂಟ್ ಸರಿ ಇಲ್ಲ, ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತ. ಈ ಸಲ ಟೀಮ್ ನೋಡಿದಾಗ ಮ್ಯಾನೇಜ್ಮೆಂಟ್ ಬಗ್ಗೆ ಏನ್ ಅನ್ಸುತ್ತೆ?
ಮ್ಯಾನೇಜ್ಮೆಂಟ್ ಕರೆಕ್ಟಾಗಿದೆ. ಟೀಮ್ ಪ್ಲೇಯರ್ಸು ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ. ಏನಂದರೆ ಟೀಮ್ ಬ್ಯಾಲೆನ್ಸ್ಮೆಂಟ್ ಇರಬೇಕಷ್ಟೆ.